ನವದುರ್ಗೆಯರು. ಶೈಲಪುತ್ರಿ. ವಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಾಕೃತ ಶೇಖರಂ ವೃಷಾರೂಢಂ ಶೂಲಾಧರಂ ಶೈಲಪುತ್ರೀಂ ಯಶಸ್ವಿನಿಂ. ನವದುರ್ಗೆಯರಲ್ಲಿ ಮೊದಲನೆಯ ದಿನ ಶೈಲಪುತ್ರಿಯ ಅವತಾರವನ್ನು ಪೂಜಿಸಲಾಗುತ್ತದೆ. ಪರ್ವತಗಳ ರಾಜ ಹಿಮವಂತನ ಪುತ್ರಿಯಾಗಿ ಜನಿಸಿದ ಕಾರಣ ಇವಳಿಗೆ ಶೈಲಪುತ್ರಿ ಎಂದು ಕರೆಯುತ್ತಾರೆ. ಪಾರ್ವತಿ, ಹೈಮವತಿ ಎಂದು ಇವಳನ್ನು ಕರೆಯುತ್ತಾರೆ. ವೃಷಭವು ಈ ತಾಯಿಯ ವಾಹನವಾಗಿದೆ. ಬಲಗೈಯಲ್ಲಿ ತ್ರಿಶೂಲ, ಎಡಗೈಯಲ್ಲಿ ಕಮಲದ ಹೂವನ್ನು ಹಿಡಿದಿರುವ ಈಕೆ ಯಶಸ್ಸನ್ನು ನೀಡುವ ತಾಯಿಯಾಗಿದ್ದಾಳೆ. ಈ ತಾಯಿಯು ಹಿಂದಿನ ಜನ್ಮದಲ್ಲಿ ಪ್ರಜಾಪತಿ ದಕ್ಷನ ಮಗಳಾಗಿ ಜನಿಸಿ ಸತಿ ಎಂಬ ಹೆಸರಿನಿಂದ ಶಿವನೊಂದಿಗೆ ವಿವಾಹವಾದಳು. ಸ್ಮಶಾನವಾಸಿಯಾಗಿದ್ದ ಶಿವನನ್ನು ಸತಿ ಮದುವೆಯಾಗಿದ್ದು ದಕ್ಷನಿಗೆ ಇಷ್ಟವಿಲ್ಲದ ಕಾರಣದಿಂದ ಅವನಿಗೆ ಅವಮಾನ ಮಾಡಬೇಕೆಂದು ದಕ್ಷ ಮಹಾರಾಜನು ಒಂದು ಬಹುದೊಡ್ಡ ಯಜ್ಞವನ್ನು ಮಾಡಿ ಎಲ್ಲಾ ದೇವತೆಗಳೂ ಬಂದು ತಮ್ಮ ಯಜ್ಞ ಭಾಗವನ್ನು ಪಡೆಯಬೇಕೆಂದು ಎಲ್ಲರಿಗೂ ಆಮಂತ್ರಣ ನೀಡಿ ಶಿವನಿಗೆ ಮಾತ್ರ ಆಮಂತ್ರಣ ನೀಡಲಿಲ್ಲ. ಆದರೆ ಸತಿಗೆ ವಿಷಯ ತಿಳಿದು ತನ್ನ ತಂದೆ ಮಾಡುತ್ತಿರುವ ಯಜ್ಞಕ್ಕೆ ಹೋಗಿ ತಾನೂ ಪಾಲ್ಗೊಂಡು ಕುಟುಂಬದವರನ್ನೆಲ್ಲ ನೋಡಿ ಬರಬೇಕೆಂಬ ಆಸೆಯಿಂದ ಶಿವನ ಅನುಮತಿಯನ್ನು ಕೇಳಿದಳು. ಎಲ್ಲವನ್ನೂ ತಿಳಿದಿರುವ ಪರಶಿವನು ದಕ್ಷ ಮಹಾರಾಜನು ಎಲ್ಲ ದೇವಾನುದೇವತೆಗಳನ್ನು ಯಜ್ಞದ ಭಾಗವನ್ನು ಪಡೆಯಲು ಆಹ್ವಾನಿಸಿ ನಮ್ಮನ್ನು ಆಹ್ವಾನಿಸಿಲ್ಲದ ಕಾರಣ ನಾವು ಹೋಗುವುದು ಸರಿಯಲ್ಲ. ದಕ್ಷ ಮಹಾರಾಜನು ನಮ್ಮ ಮೇಲೆ ಕೋಪಗೊಂಡು ಉದ್ದೇಶಪೂರ್ವಕವಾಗಿಯೇ ಆಮಂತ್ರಣ ನೀಡದ ಕಾರಣದಿಂದ ಅಲ್ಲಿಗೆ ಹೋಗುವುದರಿಂದ ನಮಗೆ ಒಳಿತಾಗುವುದಿಲ್ಲವೆಂದು ಎಷ್ಟು ಹೇಳಿದರೂ ಕೇಳದೆ ಸತಿಯು ತನ್ನ ತಾಯಿ ತಂಗಿಯರನ್ನು ನೋಡಿಕೊಂಡು ಬರುವೆನೆಂದು ವಿನಂತಿಸಿದಾಗ ಶಿವನು ಅವಳ ಬೇಡಿಕೆಗೆ ಮನಸೋತು ಸತೀದೇವಿಗೆ ತವರು ಮನೆಗೆ ಹೋಗಲು ಅನುಮತಿ ನೀಡಿದನು. ಸತಿಯು ಅತ್ಯಂತ ಆನಂದದಿಂದ ತಂದೆಯ ಮನೆಗೆ ಬಂದು ಅಲ್ಲಿ ನೋಡಿದರೆ ಯಾರೂ ಅವಳ ಕಡೆ ತಿರುಗಿಯೂ ನೋಡದೇ ಹೋಗುತ್ತಿದ್ದರು. ಅಕ್ಕ ತಂಗಿಯರೂ ಹಂಗಿಸುತ್ತಾ ತಮಾಷೆ ಮಾಡುತ್ತಿದ್ದರು. ಆಗ ಅವಳ ತಾಯಿ ಅವಳನ್ನು ನೋಡಿ ಪ್ರೀತಿಯಿಂದ ಬರಮಾಡಿಕೊಂಡರು. ಆದರೆ ಬಂಧುಗಳ ಮಾತಿನಿಂದ ಅವಳ ಮನಸ್ಸಿಗೆ ತುಂಬಾ ನೋವುಂಟಾಯಿತು. ಎಲ್ಲರೂ ನನ್ನ ಪತಿಯ ಬಗ್ಗೆ ತಿರಸ್ಕಾರದಿಂದ ಮಾತನಾಡುತ್ತಿದ್ದಾರೆ ಎಂದು ಬಹಳ ನೊಂದುಕೊಂಡಳು. ಆ ಸಮಯದಲ್ಲಿ ದಕ್ಷ ಮಹಾರಾಜನು ಶಿವನ ಬಗ್ಗೆ ಹೀಯಾಳಿಸಿ ಮಾತನಾಡುತ್ತಿದ್ದನು. ನನ್ನ ಪತಿಯ ಮಾತನ್ನು ಕೇಳದೆ ನಾನು ಇಲ್ಲಿ ಬಂದು ದೊಡ್ಡ ತಪ್ಪು ಮಾಡಿದೆನೆಂದು ಅವಳ ಬಗ್ಗೆ ಅವಳಿಗೆ ತುಂಬಾ ಬೇಸರ ಉಂಟಾಯಿತು. ಅವಳ ಪತಿಗೆ ಅವರು ಮಾಡುತ್ತಿರುವ ಅವಮಾನವನ್ನು ಅವಳಿಗೆ ಸಹಿಸಿಕೊಳ್ಳಲಾಗದೆ ಪತಿಯು ಬೇಡವೆಂದರೂ ಅವರ ಮಾತನ್ನು ಕೇಳದೆ ಇಲ್ಲಿಗೆ ಬಂದೆ, ಆದ್ದರಿಂದ ನಾನು ಬದುಕಬಾರದೆಂದು ಯಜ್ಞಕುಂಡದೊಳಗೆ ಧುಮುಕಿದಳು. ಶಿವನಿಗೆ ಈ ವಿಷಯ ತಿಳಿದೊಡನೆ ಕೋಪದಿಂದ ಅವನ ಗಣಗಳನ್ನು ಕಳುಹಿಸಿ ದಕ್ಷ ಮಹಾರಾಜನ ಮಹಾಯಜ್ಞವನ್ನು ನಾಶಪಡಿಸಿದನು. ಯೋಗದ ಅಗ್ನಿಯಿಂದ ಅವಳ ಶರೀರವನ್ನು ದಹಿಸಿಕೊಂಡ ಸತಿಯು ತನ್ನ ಮುಂದಿನ ಜನ್ಮದಲ್ಲಿ ಶೈಲರಾಜ ಹಿಮವಂತನ ಪುತ್ರಿಯಾಗಿ ಜನಿಸಿದಳು. ಹೈಮವತಿಯು ದೇವತೆಗಳಲ್ಲಿ ಅಡಗಿದ್ದ ಗರ್ವವನ್ನು ಅಡಗಿಸಿದಳೆಂಬ ಉಪನಿಷತ್ತಿನ ಒಂದು ಕಥೆಯಿದೆ. ಶೈಲಪುತ್ರಿಯ ವಿವಾಹವು ಶಿವನೊಡನೆಯೇ ಆಯಿತು. ಈ ಜನ್ಮದಲ್ಲಿಯೂ ಅವಳು ಶಿವನ ಅರ್ಧಾಂಗಿನಿಯಾದಳು. ನವದುರ್ಗಿಯರಲ್ಲಿ ಶೈಲಪುತ್ರಿ ದೇವಿಯ ಶಕ್ತಿ ಅನಂತವಾಗಿದೆ. ನವರಾತ್ರಿಯ ಪ್ರಥಮ ದಿನದ ಪೂಜೆಯಲ್ಲಿ ಈ ದೇವಿಯ ಉಪಾಸನೆ ಮಾಡುತ್ತಾರೆ. ಮಾತೆ ಶೈಲಪುತ್ರಿಯು ಮೂಲಾಧಾರ ಚಕ್ರದ ಅಧಿದೇವತೆಯಾಗಿದ್ದಾಳೆ. ಈ ಶಕ್ತಿಯನ್ನು ಜಾಗೃತಗೊಳಿಸುವ ಮೂಲಕವೇ ಆಧ್ಯಾತ್ಮಿಕ ಅರಿವಿನ ಪಯಣ ಮತ್ತು ನಮ್ಮ ಜೀವನದ ಗುರಿಯ ಅರಿವೂ ಮೂಡುತ್ತದೆ. ಮೂಲಾಧಾರ ಚಕ್ರವನ್ನು ಸಕ್ರಿಯಗೊಳಿಸದಿದ್ದರೆ ಯಾವುದಕ್ಕೂ ಶಕ್ತಿ ಸಾಮರ್ಥ್ಯಗಳು ಉಂಟಾಗುವುದಿಲ್ಲ. ಮಾನವ ಜನ್ಮವನ್ನು ಸಾರ್ಥಕಗೊಳಿಸಿಕೊಳ್ಳಬೇಕಾದರೆ ಶೈಲಪುತ್ರಿಯನ್ನು ಆರಾಧಿಸಬೇಕು. ಈ ಕಾರಣದಿಂದ ಮೊದಲ ದಿನ ಶೈಲಪುತ್ರಿ ದೇವಿಯನ್ನು ಪ್ರಾರ್ಥಿಸುತ್ತಾ ನಮ್ಮ ಜೀವನದ ಇಹಪರ ಏಳಿಗೆಗೆ, ಲೌಕಿಕ ಅಲೌಕಿಕ ಜೀವನದ ಉನ್ನತಿಗೆ ಪ್ರೇರಕಳು ಪೋಷಕಳೂ ಆಗುವಂತೆ ಆ ಶೈಲಪುತ್ರಿ ದೇವಿಯ ಅನುಗ್ರಹವನ್ನು ಬೇಡೋಣ. ಇಲ್ಲಿಗೆ ಮೊದಲನೆಯ ದಿನದ ಪಾರಾಯಣವು ಸಮಾಪ್ತಿಯಾಯಿತು. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯಾಭ್ಯಸ್ತ್ರಾಹಿನೋ ದೇವಿ ದುರ್ಗಾದೇವಿ ನಮೋಸ್ತುತೆ.